ಬಂದೇವಂದ್ರೆ 2-3 ದಿನದಾಗ ನಾವು ಮಾರ್ಬಿಡ್ತೇವೆ, ಎಷ್ಟರ ರೇಟ್ ಇರ್ಲಿ ಅದು, ಅದನ್ನಿಟ್ಟು ಮಾರೋಣ ಅಂತ ವಿಚಾರ ಮಾಡಂಗಿಲ್ಲ ನೀವು. ಯಾಕೆ ಹೇಳ್ರಿ?
ದುಡ್ಡಿನ ಸಮಸ್ಯೆ ಇರ್ತದೆ.
ಯಾಕಂದ್ರೆ ಸಾಲ ಸೋಲ ಮಾಡಿರ್ತೀರಿ ನೀವು, ಹೋದಷ್ಟು ರೇಟಿಗೆ ಹೋಗ್ಬಿಡ್ಲಿ ಅಂತ ಮಾರಾಟ ಮಾಡ್ಬಿಡ್ತೀರಿ.
ಇಟ್ರೆ ಕೊಳಿತೈತ್ರಿ ಅದು.
ಕೊಳೆಯುತ್ತೆ, ಅದು ಒಂದು ಸಮಸ್ಯೆ ಇರುತ್ತೆ. ಅದಕ್ಕೆ ನೀವು ಸಿಕ್ಕಿದ ರೇಟಿಗೆ ಮಾರಾಟ ಮಾಡ್ಬಿಡ್ತೀರಿ. ಇದನ್ನ ಉಪಯೋಗ ಯಾರು ತಗೋತಾರ ಹೇಳ್ರಿ?
ದಲ್ಲಾಳಿ.
ದಲ್ಲಾಳಿಗಳು ತಗೋತಾರ, ಅವರು ತಗೋತಾರ. ಮತ್ ಇನ್ನೂ ಹೆಚ್ಚಿನ ವಿಚಾರ ಮಾಡಿದ್ರೆ ಇದಕ್ಕೆ ಯಾರ ಇಂಡಸ್ಟ್ರಿಯಲಿಸ್ಟ್ ಉದ್ಯಮಿಗಳಿರ್ತಾರಲ್ಲ, ಕಡಿಮೆ ಬೆಲೆಗಿದ್ದಾಗ ಅವ್ರು ತಗೊಂಡ್ಬಿಡ್ತಾರ, ಅವನ್ನೆಲ್ಲ ಖರೀದಿ ಮಾಡಿ ಅವ್ರು ಅದನ್ನ ಸಂಸ್ಕರಣೆ ಮಾಡ್ತಾರ.
ಸ್ಟೋರೇಜ್.
ಸಂಸ್ಕರಣೆ ಮಾಡಿ ಈಗ ಖಾರ ಮೆಣಸಿನ್ಕಾಯಿ ಮಾರೋದು ಬೇರೆ, ಖಾರದ ಪುಡಿ ಮಾರೋ ರೇಟ ಬೇರೆ, ಅದು ಡಬಲ್ ಆಗಿರುತ್ತೆ. ಇದು ಸಣ್ಣ ಎಕ್ಸಾಂಪಲ್ ಅಷ್ಟೇ. ಈಗ ಹಲವಾರು ಮೌಲ್ಯವರ್ಧಿತ ಉತ್ಪನ್ನಗಳು ಬಂದವು. ಅವ್ರು ಈಗ ಅರ್ಶಿನ ತಗೋತಾರ, ಅದನ್ನ ಅರ್ಶಿನ ಪುಡಿ ಮಾಡ್ತಾರ, ಅರ್ಶಿನ ಪುಡಿನ ಔಷಧಿ ಕಂಪನಿ ಒಳಗೆ ಉಪಯೋಗ ಮಾಡ್ತಾರ. ಅವರು ನಿಮ್ಮ ಅರ್ಶಿನದ ಬೆಲೆಕಿನ ದುಪ್ಪಟ್ಟು ಲಾಭ ತಗೋತಿರ್ತಾರ.
ಬಟನ್
ಆದ್ರ ರೈತರು ಎಲ್ಲಿರ್ತಾರ ಅಲ್ಲೇ ಇರ್ತಾರ. ಯಾಕಂದ್ರ ಅವ್ರು ವಿಚಾರ ಮಾಡಲ್ಲ, ಆಗಿಂದಷ್ಟ ವಿಚಾರ ಮಾಡ್ತಾರ.
ಬಟನ್ ಬಿಡಿದೆ ಸರ್, ಬಟನ್ ಬಿಟ್ಟಿದೆ, ಬಟನ್ ಬಿಟ್ಟು ಚಾಲು ಮಾಡ್ತೀನಿ.
ಹಾಕ್ರಿ.
ಹ್ಞೂ ಸರಿ.
ಅದಕ್ಕೆ ರೈತರು ಒಂದ್ ಸ್ವಲ್ಪ ವಿಚಾರ, ಅವ್ರದ್ದು ಕಷ್ಟ ಇರ್ತಾವ, ಅಂದ್ರೆ ಸಾಲ ಸೋಲ ಮಾಡ್ಕೊಂಡಿರ್ತಾರ, ಬೇರೆ ಬೇರೆ ಕಮಿಟ್ಮೆಂಟ್ ಇರ್ತಾವ, ಅದಕ್ಕೆ ಹಂಗ್ ಮಾಡ್ತೀವಿ. ಆದ್ರೆ ನೀವು ಒಂದ್ ಸ್ವಲ್ಪ ಹಿಂಗ ಏನಾರ ಈರುಳ್ಳಿಗೆ ಒಂದು ಶೇಖರಣೆ ಏನಾರ ಮೌಲ್ಯವರ್ಧನೆ ಮಾಡಿದ್ರ ನಿಮಗ್ ಮುಂದ ರೇಟ್ ಚೆನ್ನಾಗ್ ಬಂದಾಗ ಇಳುವರಿ ಇದು ನಿಮ್ಗೂ ಲಾಭ ಸಿಗುತ್ತೆ.
ಸ್ಟೋರೇಜ್ ಮಾಡೋದು.
ಈಗ ಉಳ್ಳಾಗಡ್ಡಿಗೆ ಒಂದೊಂದ್ ಥರ ಗ್ಲಟ್ ಪೀರಿಯಡ್ ಅಂತ ಇರುತ್ತೆ. ಒಮ್ಮೊಮ್ಮೆ ಜಾಸ್ತಿ ಕಮ್ಮಿ ರೇಟಿಗೆ ಸಿಗುತ್ತೆ, ಒಮ್ಮೊಮ್ಮೆ ಜಾಸ್ತಿ ರೇಟಿಗೆ ಸಿಗುತ್ತೆ. ಈಗ ಮೊನ್ನೆ ಅಂತೂ 2 ರೂಪಾಯಿ ಕೆಜಿ, 3 ರೂಪಾಯಿ ಕೆಜಿ ಅಂತಿತ್ತು. ಒಮ್ಮೊಮ್ಮೆ ತುಟ್ಟಿ ಇರುತ್ತೆ ಭಾಳ. ಯಾಕಂದ್ರೆ ಈಗ ನಾವು ಮಳೆಗಾಲದಲ್ಲಿ ಬೆಳೆದಿರ್ತೇವಲ್ಲ, ಅವಕ್ಕೆ ಭಾಳ ಸ್ಟೋರ್ಯಾಬಿಲಿಟಿ ಇರಂಗಿಲ್ಲ. ಅವು 3ರಿಂದ 4 ತಿಂಗಳ, 2 ತಿಂಗಳಿಗೆ ಕೊಳತು ಹೋಗ್ತಾ ಇರ್ತಾವ. ರಬ್ಬಿ ಒಳಗೆ ಬೆಳೆದಿರ್ತೀವಲ್ಲ, ಹಿಂಗಾರೊಳಗೆ, ಅವಾಗ ಚಲೋ ಇರ್ತಾವ. ಒಂದು ಪೀರಿಯಡ್ ಒಳಗೆ ನಮಗೆ ರೇಟ್ ಭಾಳ ಇರುತ್ತೆ ಉಳ್ಳಾಗಡ್ಡಿಗೆ. ಅಂಥ ಟೈಮ್ನಲ್ಲಿ ನೀವು ಮಾರಾಟ ಮಾಡಿದ್ರೆ ಹೆಚ್ಚಿನ ಆದಾಯನ ನೀವು ಪಡಿಬೋದು. ಇದು ಎದಕ್ಕೆ ಉಳ್ಳಾಗಡ್ಡಿ, ಆಲೂಗಡ್ಡಿ ಇವಷ್ಟ ಸಮಸ್ಯೆ ಆಗ್ತಾವ ನಮ್ಗೆ? ಯಾಕೆ ಹೇಳ್ರಿ? ಅದ್ರಾಗ ಅಧಿಕ ತೇವಾಂಶ ಇರುತ್ತೆ, ನೀರಿನ ಅಂಶ ಭಾಳ ಇರುತ್ತೆ. ನೀರಿನ ಅಂಶ ಇದ್ರೆ ಏನಾಗುತ್ತೆ ಹೇಳ್ರಿ? ರೋಗ ಕೀಟ ಏನಾರ ಬೆಳಿಬೇಕಂದ್ರೆ ಅವಕ್ಕೆ ಆಹಾರ ಬೇಕಲ್ಲ. ತೇವಾಂಶ ಇತ್ತಂದ್ರೆ ಅವು ಚೆನ್ನಾಗಿ ನೀರು ಎಲ್ಲ ಇರುತ್ತೆ, ಅದ್ರಾಗ ಪೋಷಣೆ ಎಲ್ಲ ಇರುತ್ತೆ. ಅವ್ನ್ ತಿಂದು ತಿಂದು ರೋಗ ಬರ್ತಾವ, ರಾಟ್ ಆಗ್ತಾವ, ಕೊಳೆ ರೋಗ ಬರ್ತಾವು, ಒಣಗ್ತಾವು, ಮತ್ತು ಆಮೇಲೆ ಮೊಳಕೆ ಆಗ್ತಾವು. ಇದರಿಂದ ನಮಗೆ ಭಾಳಷ್ಟು ಪರ್ಸೆಂಟ್ ಲಾಸ್ ಆಗುತ್ತೆ. ಇದನ್ನ ನಾವು ಕೊಯ್ಲು ಮಾಡಿದ ಮೇಲೆ ನಿರ್ಧಾರ ಮಾಡೋದಲ್ಲ, ಅದನ್ನ ಹೆಂಗೆ ಶೇಖರಣೆ ಮಾಡಬೇಕು ಅಂತೇಳಿ ಮುಂಜಾಗ್ರತೆವಾಗಿ ನಾವು ಬೆಳೆಯನ್ನ ಬೆಳೆಯುವಾಗನ ವಿಚಾರ ಮಾಡಬೇಕು. ಈಗ ಹಲವಾರು ತಳಿಗಳದಾವ, ನೀವು ಯಾವ ತಳಿ ಬೆಳಿತೀರಾ ಉಳ್ಳಾಗಡ್ಡಿ?
ಪಂಚಗಂಗಾ.
ಇಲ್ಲಿಂದ
ಎಲ್ಲ ಪ್ರೈವೇಟ್ ಕಂಪ್ನಿ ತಳಿಗಳನ್ನ ಬೆಳಿತಿದ್ದೀರಿ. ಹಲವಾರು ಸಂಶೋಧನಾ ಸಂಸ್ಥೆಗಳಂತ ಅದಾವ. ಉಳ್ಳಾಗಡ್ಡಿ ಮತ್ತು ಬೆಳ್ಳುಳ್ಳಿಯ ಸಂಶೋಧನಾ ಸಂಸ್ಥೆ ಅಂತ ಐತಿ, ರಾಜ್ಗುರು ನಗರ್ ಪುಣೆದೊಳಗೈತಿ. ಹಿಂಗ ಹಲವಾರು ಅದಾವ. ಭಾರತೀಯ ತೋಟಗಾರಿಕೆ ಸಂಶೋಧನಾ ಸಂಸ್ಥೆ ಅಂತ ಹೆಸರುಘಟ್ಟ ಒಳಗೈತಿ, ಅದು ಬೆಂಗಳೂರು. ಅವೆಲ್ಲ ಇರೋದು ಯಾದಕ್ಕಂದ್ರ ರೈತರಿಗೆ ಹೊಸ ಹೊಸ ತಳಿಗಳನ್ನ ಅಭಿವೃದ್ಧಿ ಮಾಡ್ಬೇಕು. ಈಗ ಹೈಬ್ರಿಡ್ಸ್ ಅಂತೀರಲ್ಲ, ಹೈಬ್ರಿಡ್ಸ್ ಅಂದ್ರೆ ಏನ್ ಹೇಳ್ರಿ?
ಕಡಿಮೆ ಅವಧಿಯಲ್ಲಿ ಹೆಚ್ಚು ಇಳುವರಿ ಕೊಡುವಂಥದ್ದು.
ಅದು ಹೈಬ್ರಿಡ್ ಅಂದ್ರೆ ಅವು ಹೆಂಗ್ ಆಗಿರ್ತಾವು?
ಅವು ಜವಾರಿ ಆಗಿರಂಗಿಲ್ಲ.
ಜವಾರಿ ಆಗಿ. ಈಗ ನಿಮ್ಗೆ ಜವಾರಿ ಒಂದ್ ತಳಿ ಐತಿ. ಈಗ ಜವಾರಿ ಒಂದ್ ತಳಿ ಐತಿ ಅಂದ್ರೆ ಈಗ ನಿಮ್ಗ ಇಳುವರಿ ಚಲೋ ಕೊಡಂಗಿಲ್ಲ ಇದು, ಆದ್ರೆ ರೋಗ ನಿರೋಧಕ ಶಕ್ತಿ ಇರುತ್ತೆ ಇದಕ್ಕೆ. ಜವಾರಿ ತಳಿಗೆ ರೋಗ ನಿರೋಧಕ ಶಕ್ತಿ ಇರುತ್ತೆ, ಭಾಳ ಟೇಸ್ಟ್ ಇರುತ್ತೆ ನಿಮ್ಗೆ ತಿನ್ನಾಕ, ಆದ್ರೆ ಇಳುವರಿ ಕಮ್ಮಿ ಕೊಡ್ತಿರ್ತೈತಿ. ಇನ್ನೊಂದ್ ತಳಿ ಇರುತ್ತೆ, ಅದು ಇಳುವರಿ ಬಹಳ ಚೆನ್ನಾಗಿರುತ್ತೆ ಅದ್ರದ್ದು, ಆದ್ರೆ ರೋಗ ನಿರೋಧಕ ಶಕ್ತಿ ಇರಂಗಿಲ್ಲ. ಅದಕ್ಕೆ ಏನ್ ಮಾಡ್ತಾರ, ಇದ್ರದ್ದು ನಡು ಕ್ರಾಸಿಂಗ್ ಮಾಡಿ ಒಂದ್ ಹೈಬ್ರಿಡ್ ಅಂತ ರಿಲೀಸ್ ಮಾಡ್ತಾರ. ಇದೇನ್ ಮಾಡುತ್ತಂದ್ರೆ ಇಳುವರಿನೂ ಚೆನ್ನಾಗಿರುತ್ತೆ, ರೋಗ ನಿರೋಧಕ ಶಕ್ತಿನೂ ಇರುತ್ತೆ, ಬೇಗ ಇಳುವರಿಯನ್ನ ಕೊಡುತ್ತೆ. ಹಂಗ್ ಎರಡನ್ನ ತಗೊಂಡ್ ಕ್ರಾಸ್ ಮಾಡಿದಾಗ ಒಂದು ತಳಿ ಅಭಿವೃದ್ಧಿ ಆಗುತ್ತೆ. ಅದಕ್ಕೆ ಹೈಬ್ರಿಡ್ ಅಥವಾ ಸಂಕರಣ ತಳಿ ಅಂತ ಹೇಳ್ತೇವೆ. ಈಗ ಜನಸಂಖ್ಯೆ ಜಾಸ್ತಿ ಆಗತೈತಿ, ಕೃಷಿ ಭೂಮಿ ಕಡಿಮೆ ಆಗತೈತಿ. ಯಾಕೆ ಹೇಳ್ರಿ? ನಾವು ಜನಸಂಖ್ಯೆ ಒಳಗೆ ಈಗ ಚೈನಾನ ಮೀರಿಸ್ಬಿಟ್ಟೆ, ಆದ್ರ ನಾವ್ ಏನ್ ಮಾಡಾಕತ್ತಿಲ್ಲ. ನಾವು ಈಗ ನಮ್ಮ ಭಾರತದಾಗ ಮುಖ್ಯ ಸಮಸ್ಯೆ ಏನಂದ್ರೆ ಎಲ್ಲಾರು ಹೊಟ್ಟೆ ತುಂಬಿಸ್ಬೇಕು. ಈಗ ಹೊಟ್ಟೆ ತುಂಬಿಸ್ಬೇಕಂದ್ರೆ ಕೃಷಿ ಭೂಮಿ ಇಲ್ಲ. ಎಲ್ಲಾರು ಈಗ ಯುವಕರೆಲ್ಲ ಊರ್ ಬಿಟ್ ಬಿಟ್ ಸಿಟಿಗೆ ಹೊಂಟ್ಬಿಟ್ಟಾರ. ಕೃಷಿ ಮಾಡೋರು ಯಾರು? ಅದಕ್ಕೆ ಏನ್ ಆಕತೈತಿ ಅಂದ್ರೆ ಕೃಷಿ ಭೂಮಿ ಕಡಿಮೆ ಆಕತ್ತಾವ. ಈಗ ಹಳ್ಳಿ ಒಳಗೂ ಎಲ್ಲಾ ಪ್ಲಾಟ್ ಆಕತ್ತಾವ, ಯಾರು ಕೃಷಿ ಮಾಡ್ತೇನೆ ಅನ್ನಂಗಿಲ್ಲ. ಅದಕ್ಕೆ ಈಗ ಇಳುವರಿ ಜಾಸ್ತಿ ಮಾಡ್ಬೇಕು, ಎಲ್ಲಾರು ಹೊಟ್ಟೆ ತುಂಬಿಸ್ಬೇಕಂದ್ರ ನಾವು ಹೈಬ್ರಿಡ್ಸು, ಹೊಸ ಹೊಸ ತಂತ್ರಜ್ಞಾನ, ಹೊಸ ಹೊಸ ಔಷಧ ಹೊಡಿಬೇಕು ಅಂದ್ರಷ್ಟೇ ನಮ್ಗೆ ಇಳುವರಿ ಜಾಸ್ತಿ ಬರುತ್ತೆ. ಇಳುವರಿ ಜಾಸ್ತಿ ಬಂದ್ರೆ ನಮಗ ರೇಟ್ ಇರುತ್ತೆ, ಎಲ್ಲಾರ ಹೊಟ್ಟೆನ ತುಂಬಿಸ್ಬೋದು. ಭಾರತದ ಸಮಸ್ಯೆ ಈಗ. ಅದಕ್ಕೆ ನಾವೆಲ್ಲಾರು ಹೈಬ್ರಿಡ್ ತಳಿಗಳನ್ನ ಬೆಳಿತಿದೀವಿ. ಈಗ ಸಂಶೋಧನಾ ಸಂಸ್ಥೆಗಳು ಇರ್ತಾವಲ್ಲ, ಅವು ನಿಮಗ್ ಸಾಕಷ್ಟು ಹೈಬ್ರಿಡ್ ತಳಿಗಳನ್ನ ರಿಲೀಸ್ ಮಾಡ್ತಿರ್ತಾವ. ಅವು ರೋಗ ನಿರೋಧಕ ಶಕ್ತಿ ಇರುತ್ತ ಅವಕ್ಕ, ಮತ್ತ ಆಮೇಲೆ ಬಹಳ ದಿನ ಶೇಖರಿಸಿ ಇಡ್ಬೋದು ಅಂತವೆಲ್ಲ ಇರ್ತಾವ. ಅವನ್ನ ನೀವು ಉಪಯೋಗ ಪಡ್ಬೇಕು. ನಿಮ್ ಸಮೀಪದಲ್ಲಿ ಯಾವ್ದಾದ್ರು ತೋಟಗಾರಿಕೆ ವಿಶ್ವವಿದ್ಯಾಲಯ ಅಥವಾ ಏನಾದ್ರೂ ಇರುತ್ತಲ್ಲ, RSK ಇರುತ್ತೆ, KVK ಇರ್ತಾವು, ಅಲ್ಲಿ ನೀವು ಭೇಟಿ ಆಗ್ಬೇಕು. ಅವು ಇರೋದ ನಿಮ್ ಸಲುವಾಗಿ. ಅವನ್ ಯಾರಾದ್ರೂ ಉಪಯೋಗ ತಗೋತೀರಿ?